ನಾವು ಇಲ್ಲೇ ಪಂಜಾಬ್ಗೆ ಹೋಗ್ತಾ ಇದೀವಿ.
ಇಲ್ಲೇ ಪಂಜಾಬ್.
ಹಾ, ಇಲ್ಲೇ ಪಂಜಾಬ್ ಅಂದ್ರೆ
ಅಂದರೆ ಎಲ್ಲಿ ಅಂದರೆ ಸುಮಾರು 2500 ಕಿಲೋಮೀಟ್ರು ದೂರ ಇದೆ.
ಅಷ್ಟೇ ಇರೋದು. ದಾರಿ ಮತ್ತೆ ಪೆಟ್ರೋಲ್ ಬಂಕ್ ಅಂತ ಇರ್ತವೆ, ಹೈವೇದಲ್ಲಿ ಮೇಂಟೆನೆನ್ಸ್ ಮಾಡಿರ್ತಾರೆ.
ನಾವು ದಿನಕ್ಕೆ 120ರಿಂದ 150 ಕಿಲೋಮೀಟ್ರ್ ನಮ್ಮ ಗುರಿ ಇದೆ ಸರ್.
ಹೌದು.
ಹ್ಮ್ ಹ್ಮ್.
ಅದಕ್ಕಿಂತ ಜಾಸ್ತಿ ಯಾವ್ದು ರೋಡ್ ಚೆನ್ನಾಗಿತ್ತಂದರೆ ನಾವು 150 ದಾಟಿನೂ ಹೋಗ್ತೀವಿ. ನಮ್ಮನ್ನು ನಾವು ನೋಡ್ಬೇಕು ಅಂತಂದರೆ ನಾವು ಒಂದು ಬಾರಿ ನಾವು ಏಕಾಂಗಿಯಾಗಿ ಅಥವಾ ಈ ಥರ ಸೈಕಲ್ ಪ್ರಯಾಣ ಮಾಡಲೇಬೇಕು.
ನಮಸ್ಕಾರ ಅಣ್ಣ.
ನಮಸ್ತೆ, ನಮಸ್ಕಾರ.
ನಮಸ್ತೆ,
ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಯಪ್ಪ ನೀರ್ಲೋಟೆ ಅಂತ.
ಹಾಂ ಹಾಂ
ನಮ್ಮದು ಊರು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಹಿರೇಸಿಂದೋಗಿ.
ಹಾಂ ಹಾಂ.
ನಾನು
ನನ್ನ ಹೆಸರು ನವೀನ್ ಅಂತ. ವಿಜಯನಗರ ಜಿಲ್ಲೆ, ಹೂವಿನಹಡಗಲಿ ತಾಲೂಕು, ಮುದೇನೂರು.
ಈ ಸೈಕಲ್ ಟ್ರಿಪ್ ಎಲ್ಲಿ ಸರ್ ಸವಾರಿ?
ನಾವು ಇಲ್ಲೇ ಪಂಜಾಬ್ಗೆ ಹೋಗ್ತಾ ಇದೀವಿ.
ಇಲ್ಲೇ ಪಂಜಾಬ್.
ಹಾ, ಇಲ್ಲೇ ಪಂಜಾಬ್ ಅಂದ್ರೆ
ಅಂದರೆ ಎಲ್ಲಿ ಅಂದರೆ ಸುಮಾರು 2500 ಕಿಲೋಮೀಟ್ರು ದೂರ ಇದೆ.
ಅಷ್ಟೇ ಇರೋದು.
ಹಾಗಾಗಿ ಸೈಕಲ್ ಯಾತ್ರೆ ಮೂಲಕ ನಾವು ಪಂಜಾಬ್ಗೆ ತೆರಳ್ತಿದ್ವಿ.
ಏನು ಉದ್ದೇಶಕ್ಕಾಗಿ ಹೋಗ್ತಾ ಇದ್ರಿ ಸರ್ ಅಲ್ಲಿಗೆ?
ಉದ್ದೇಶ ಸರ್ ನಮ್ಮದು ಇಲ್ಲಿದೆ ನೋಡಿ, ಪರಿಸರ ಬಗ್ಗೆ ಮತ್ತು ಜೀವ ವೈವಿಧ್ಯತೆ ಬಗ್ಗೆ ನನ್ನ ಅಭಿಯಾನ ಇದೆ, ಅವೇರ್ನೆಸ್ ಇದೆ.
ಹ್ಮ್. ಅಂದ್ರೆ ಅವೇರ್ನೆಸ್ ಮೂಡಿಸೋ ಸರ್. ಹ್ಮ್ ಹ್ಮ್.
ಆ ಅವೇರ್ನೆಸ್ ಮಾಡ್ಸೋಕ್ಕೋಸ್ಕರ ನಾನು ಹೋಗ್ತಾ ಇರೋದು ಪಂಜಾಬ್ಗೆ.
ಪಂಜಾಬ್ಗೆ.
ಹ್ಞೂ.
ಪಂಜಾಬಿಂದ ಮುಂದೆ ಯಾವ ಊರು ಸರ್?
ಸರ್, ಪಂಜಾಬ್ನ ಬಂಗ, ಪಂಜಾಬ್ ರಾಜ್ಯದ ಬಂಗ ಅನ್ನುವಂಥ ಸ್ಥಳಕ್ಕೆ ನಾವು ಸೈಕಲ್ ಯಾತ್ರೆ ಹೋಗ್ತಿದ್ವಿ.
ಹಾಂ.
ಅಲ್ಲಿಗೆ ಯಾಕಂದರೆ ನಮ್ಮ ಆದರ್ಶ ಪ್ರಾಯ ಆಗಿರುವಂಥ ಭಗತ್ ಸಿಂಗ್ರ ಜನ್ಮಸ್ಥಳ ಅದು.
ಓ.
ಹಾಗಾಗಿ ಆ ಸ್ಥಳಕ್ಕೆ ನಾವು ಹೋಗೋಣ ಅಂತಂದು ಒಂದು ಸಂಕಲ್ಪ ಮಾಡಿ ಅಲ್ಲಿಗೆ ಹೋಗ್ತಿದ್ವಿ. ನಮ್ಮ ಅಭಿಯಾನ ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅನ್ನುವಂಥ ಒಂದು ಧ್ಯೇಯವಾಕ್ಯದೊಂದಿಗೆ.
ಹ್ಮ್ ಹ್ಮ್.
ಇದು ನನ್ನ ಮೂರನೇ ಸೈಕಲ್ ಯಾತ್ರೆ. ಇದಕ್ಕೂ ಮುಂಚೆ ನಾನು ಒಂದು ಬಾರಿ ಪೋರ್ಬಂದರ್ ಹೋಗಿದ್ದೆ 2019ರಲ್ಲಿ. 2024ರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮಸ್ಥಳ ಒಡಿಶಾದ ಕಟಕ್ಗೆ ಹೋಗಿದ್ದೆ. ಈ ಬಾರಿ ನಾನು ಭಗತ್ ಸಿಂಗ್ರ ಜನ್ಮಸ್ಥಳ ಪಂಜಾಬ್ನ ಬಂಗಕ್ಕೆ ಹೋಗುವಂಥ ಸಂಕಲ್ಪ ಮಾಡಿದ್ದೆ ಸರ್ ನಾನು.
ಅಂದ್ರೆ ನಿಮ್ಮ ಉದ್ದೇಶ ಸ್ವಚ್ಛ ಭಾರತ್ ಮತ್ತೆ ಪರಿಸರ ಉಳಿಸಿ ಅನ್ನೋ ಒಂದು.
ಹಾಂ,
ಹೌದು ಸರ್, ಈ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಜನರಿಗೆ ಒಂದು ಅವೇರ್ನೆಸ್, ಅವ್ರಿಗೆ ಒಂದು ಜಾಗೃತಿ ಮೂಡಿಸ್ತಾ ನಾವು ಹೋಗ್ತಿದ್ದೀವಿ ಸರ್ ನಾವು.
ಅವೇರ್ನೆಸ್ ಮಾಡಿಸ್ತಾರೆ.
ಹ್ಮ್ ಹ್ಮ್. ಈ ಸೈಕಲ್ ಯಾತ್ರೆ ಮಾಡುವಾಗ ಜನರ ಒಂದು ಒಪಿನಿಯನ್ ಯಾವ ತರ ಇರುತ್ತೆ, ಅವ್ರ ಮತ್ತೆ ನಿಮ್ಮ ಮಧ್ಯೆ ಒಡನಾಟ ಯಾವ ತರ ಇರುತ್ತೆ ಸರ್?
ಸರ್, ಜನರು ಪ್ರತಿಕ್ರಿಯೆ ನೀಡ್ತಾರೆ. ಅವ್ರಿಗೇನಂದ್ರೆ ಇದು ವಿಶೇಷ. ಯಾಕಂದ್ರೆ ಇವತ್ತಿನ ದಿನ ತುಂಬ ಸೈಕಲ್ ತುಳಿಯುವಂಥ ಸಂಖ್ಯೆ ಕಡಿಮೆ. ಸೈಕಲಿಂದ ಬಂದಿದ್ದಾರೆ ಅಂತಂದಾಗ ಅವ್ರಿಗೆ ಇದೊಂದು ವಿಶೇಷವಾಗಿ ಕನ್ನ ಅಕ್ಷರ, ಓ ಕರ್ನಾಟಕನ ಅಂತ ಅಂದಾಗ ಅವರು ಅಷ್ಟು ದೂರಿಂದ ಇಲ್ಲಿಗೆ ಯಾಕೆ ಬಂದ್ರಿ ಅಂತ.
ಹ್ಮ್
ಈಗಪ್ಪ ನನಗೆ ಪೋರ್ಬಂದರ್ ಹೋದಾಗ ಹೇಳಿ ಕೇಳಿದ್ರು, ಕಾನ್ಸಿ ಯಾರಿ ಅಂತಂದ್ರೆ ಕರ್ನಾಟಕ ಸೇನೆ.
ಹ್ಮ್.
ಕರ್ನಾಟಕದಿಂದ ಇಲ್ಲಿಗೆ ಬಂದ್ರೆ ನೀವು ನಮ್ಮ ರಾಜ್ಯಕ್ಕೆ ಏನು ವಿಶೇಷ ಅಂತ ಈ ಥರ ಅವರಿಗೆಲ್ಲ. ಯಾಕೆ ನಮ್ಮ ರಾಜ್ಯಕ್ಕೆ ಬೇರೆ ರಾಜ್ಯವ್ರು ಬಂದ್ರೆ ನಮ್ಗೆ ಯಾವ ಥರ ಒಂಥರ ಅಭಿಮಾನ ಆಗುತ್ತೆ, ಆ ಥರ ಅವ್ರಿಗೆ ಆ ಖುಷಿ ಸ್ಪಂದನೆ ಮಾಡ್ತಾರೆ.
ಹ್ಮ್.
ಏನೋ ಒಂದು ವಿಚಾರಕ್ಕೆ ಬಂದಿದ್ದಾರೆ ಅವರು, ಇಷ್ಟು ಬಂದಿದ್ದಾರೆ ಅಂತಂದ್ರೆ ರಿಯಾಕ್ಟ್ ಮಾಡೇ ಮಾಡ್ತಾರೆ ಸರ್ ಅವರು.
ಈಗ ಆಲ್ಮೋಸ್ಟ್ ಈಗ ನನಗೂ ಆಯ್ತು, ಎಲ್ರಿಗೂ ನೋಡೋರ್ಗಾಯ್ತು, ಇವ್ರು ಎಲ್ಲಿ ಉಳ್ಕೊಂತಾರೆ, ಊಟ ಯಾವ ತರ ಮಾಡ್ತಾರೆ, ಹೆಂಗಿರುತ್ತೆ ಇವ್ರ ಜೀವನ, ರಾತ್ರಿ ಹೆಂಗ್ ಸ್ಟೇ ಮಾಡ್ತಾರೆ
ದಾರಿ ಮತ್ತೆ ಪೆಟ್ರೋಲ್ ಬಂಕ್ ಅಂತ ಇರ್ತವೆ, ಹೈವೇದಲ್ಲಿ ಮೇಂಟೆನೆನ್ಸ್ ಮಾಡಿರ್ತಾರೆ.
ಹ್ಮ್
ಕೆಲವೊಂದು ಕಡೆ ದೇವಸ್ಥಾನಗಳಿರ್ತವೆ, ಕೆಲವೊಬ್ರು ಸ್ಪಾನ್ಸರ್ ಮಾಡ್ತಾರೆ. ದಾರಿ ಉದ್ದಕ್ಕೆ ಹೋಗ್ತಾ ಗೊತ್ತಿರೋರು, ನಾಲೆಡ್ಜ್ ಇರೋರು, ಸೈಕ್ಲಿಂಗ್ ಮಾಡೋರು, ಆ ಥರ ಗೊತ್ತಿದ್ದವರು ರೂಮ್ಗಳು ಬುಕ್ ಮಾಡೋದು, ಊಟ ನಮ್ದೆಲ್ಲ ಅವರೇ ನೋಡ್ಕೊತಿರ್ತಾರೆ, ಖರ್ಚೆಲ್ಲ ಸ್ಪಾನ್ಸರ್ ಮಾಡ್ತಿರ್ತಾರೆ ದಾರಿ ಉದ್ದಕ್ಕೂ.
ಹೆಚ್ಚಾನೆಚ್ಚು ನಾವು ಪೆಟ್ರೋಲ್ ಬಂಕ್ಗಳಲ್ಲಿ ಉಳ್ಕೊಳ್ಳೋದು ಜಾಸ್ತಿ.
ಹೌದು,
ಯಾಕಂದರೆ ನಮ್ಗೆ ರಕ್ಷಣೆ ಅಲ್ಲೇ ಪೆಟ್ರೋಲ್ ಬಂಕಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಎಲ್ಲ ಕಡೆ ಸುತ್ತಲೂ CC ಕ್ಯಾಮ್ರಾಗಳಿರ್ತವೆ. ನಮ್ಗೆ ಸೈಕಲ್ಗೂ ಕೂಡ ನಮಗೂ ಏನು ತೊಂದರೆ ಆಗದ ರೀತಿ ನಾವು ಅಲ್ಲಿ ಉಳ್ಕೋಬೋದು. ಕೆಲವೊಂದು ಸಂದರ್ಭದಲ್ಲಿ ಶಾಲೆ, ದೇವಸ್ಥಾನ, ಮಸೀದಿ, ಮಂದಿರ, ನಮ್ಗೆ ಎಲ್ಲಿ ಜಾಗದ ಅನುಕೂಲ ಆಗುತ್ತೋ ಅದು ಯಾರಾದ್ರೂ ಮನೆಯಲ್ಲಿ ಅವಕಾಶ ಕೊಟ್ಟರು ಕೂಡ ನಾವು ನಿರಾಕರಣೆ ಮಾಡಲ್ಲ. ನಮ್ಗೆ ಯಾರಾದರೂ ಏನಾದರೂ ಆಫರ್ ಕೊಟ್ಟರು ನಾವು ಬೇಡಲ್ಲ, ಆಯಿತು ನಾವು ಅದನ್ನ ತೊಗೊಂಡು ನಾವು ಉಳ್ಕೊಳ್ಳೋಕ್ಕೂ ತಯಾರಿರ್ತೀವಿ.
ಹ್ಮ್ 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 ಊಟದ ವ್ಯವಸ್ಥೆ ಯಾವ ಥರ ನೀವೇ ಮಾಡ್ಕೊಳ್ತೀರಾ ಅಥವಾ ಬೇರೆ ಯಾರಾದರೂ ಸ್ಪಾನ್ಸರ್ ಮಾಡ್ತಾರಾ ಸರ್?
ಕೆಲವು ಕಡೆ ಸ್ಪಾನ್ಸರ್ ಮಾಡ್ತಾರೆ, ಕೆಲವು ಕಡೆ ನಾವು ಮಾಡ್ತೇವೆ. ಅನಿವಾರ್ಯವಾಗಿರುತ್ತೆ, ಮಾಡ್ತೇವೆ.
ಹ್ಮ್ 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 ಹ್ಮ್
ನಿಯರೆಸ್ಟ್ ಪ್ಲೇಸಲ್ಲಿ ಊಟ ಎಲ್ಲ ಹುಡ್ಕೊಂಡು ಊಟ ಮಾಡಿ ನೆಕ್ಸ್ಟು ಸ್ಟೇ ಆಗೋ ಪ್ಲೇಸಸ್ನ ಹುಡುಕ್ತಾ ಹೋಗ್ತೀವಿ.
ಹ್ಮ್.
ಹುಷಾರ ಚೆನ್ನಾಗಿರೋ ಜಾಗದಲ್ಲಿ ಉಳ್ಕೋತೀವಿ ನೈಟ್.
ಪರ್ ಡೇ ಎಷ್ಟು ಕಿಲೋಮೀಟರ್ travel ಮಾಡ್ತೀರಾ ಸರ್?
ನಾವು ದಿನಕ್ಕೆ 120ರಿಂದ 150 ಕಿಲೋಮೀಟ್ರ್ ನಮ್ಮ ಗುರಿ ಇದೆ ಸರ್.
ಹೌದು.
ಹ್ಮ್ ಹ್ಮ್.
ಅದಕ್ಕಿಂತ ಜಾಸ್ತಿ ಯಾವ್ದು ರೋಡ್ ಚೆನ್ನಾಗಿತ್ತಂದರೆ ನಾವು 150 ದಾಟಿನೂ ಹೋಗ್ತೀವಿ. ರೋಡ್ ಚೆನ್ನಾಗಿಲ್ಲ ಅಂದರೆ 120, 110 ಈ ಥರನೂ ಆಗುತ್ತೆ. ಆ ಒಂದು ಹತ್ರ ಹತ್ರ ನಮ್ಮದು 2500 ಕಿಲೋಮೀಟ್ರ್ ನಾವು 18ರಿಂದ 22 ದಿನದಲ್ಲಿ ಕ್ರಮಿಸಬೇಕಂತ ಒಂದು ಗುರಿ ಇಟ್ಕೊಂಡಿದ್ದೀವಿ ಸರ್ ನಾವು.
18ರಿಂದ 20 ದಿನದಲ್ಲಿ.
ಹೌದು, 18ರಿಂದ 22 ದಿನ ಬೇಕಾಗುತ್ತೆ ಹೋಗೋಕ್ಕೆ, ನೋಡೋಕೆ.
ಹ್ಮ್ ಹ್ಮ್.
ಅಲ್ಲಿನ ಪರಿಸ್ಥಿತಿ, ಅಲ್ಲಿ ಇವತ್ತಿನ ದಿನ ತುಂಬ ಚಳಿ ಇದೆ, ಚಳಿಗೂ ಕೂಡ ಪೂರಕವಾದ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅವನ್ನೆಲ್ಲ ದಾಟ್ಕೊಂಡು ನಾವು ಹೋಗ್ತಿದ್ವಿ ಸರ್ ನಾವು.
ಈ ಪ್ರಕೃತಿ ನಡುವೆ ಮತ್ತೆ ನಿಮ್ಮ ನಡುವೆ ಇರ್ತಕ್ಕಂಥ ಒಂದು ಒಡನಾಟ ಹೆಂಗಿರುತ್ತೆ? ಫೈಟಿಂಗ್ ಯಾವ ತರ ಇರುತ್ತೆ?
ಸರ್, ಪ್ರಕೃತಿ ನಡುವೆ ಅಂತ ಫೈಟಿಂಗ್ ಏನಿಲ್ಲ, ತುಂಬ ಅವಿನಾಭಾವ ಸಂಬಂಧ ಇರುತ್ತೆ.
<laughs>
ಕೆಲವೊಂದು ಸಲ ಹೋದಾಗ ರಸ್ತೆಯಲ್ಲಿ ಏಕಾಂಗಿ ಹೋಗ್ತಾ ಇದ್ದಾಗ ಪಕ್ಷಿಗಳ ಧ್ವನಿ ಕೇಳುತ್ತೆ.
ಹ್ಮ್
ಅಲ್ಲಿರುವಂಥ ಹಸಿರು ಸಸ್ಯಗಳನ್ನ ನೋಡ್ತಾ ನೋಡ್ತಾ ಏನೋ ಮನಸ್ಸು ಖುಷಿ ಆಗುತ್ತೆ. ಈ ಥರ ಪ್ರಕೃತಿಯೊಂದಿಗೆ ನಾವು ಬೆರಿತಾ ಹೋಗ್ತೀವಿ. ನಾವು ಉದ್ದೇಶನೂ ಅದೇ ನಮ್ಮದು.
ಹ್ಮ್. ಹೌದು.
ಇದರ ಸ್ವಚ್ಛ ಭಾರತ ಸ್ವಸ್ಥ ಭಾರತ ಮೂಲ ಉದ್ದೇಶನೇ ಪ್ರಕೃತಿ. ಆ ಪ್ರಕೃತಿಯ ಬಗ್ಗೆನೇ ನಮ್ಗೆ ಯಾವಾಗಲೂ ಒಂದು ಒಲವು ಇದ್ದೇ ಇರುತ್ತೆ, ಅದು ತುಂಬ ಖುಷಿ ಕೊಡುತ್ತೆ.
ಹ್ಮ್
ನಮ್ಮ ಕಳೆದ ಬಾರಿ ಹೋಗುವಾಗ ಪುರಿ ಒಡಿಶಾದ ಪುರಿಯಿಂದ ನಾವು ಕೊನಾರ್ಕ್ ದೇವಸ್ಥಾನಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್
ಆ ಕೊನಾರ್ಕ್ ದೇವಸ್ಥಾನ ಹೋಗುವಾಗ ಸಮುದ್ರ ದಂಡೆಯಲ್ಲೇ ರಸ್ತೆ ಇರೋದು.
ಹ್ಮ್ ಹ್ಮ್ ಹ್ಮ್
35 ಕಿಲೋಮೀಟರ್ ಸಮುದ್ರ ದಂಡೆ ಪೂರ್ತಿ. ಅಲ್ಲಿನ ಸಮುದ್ರ ಅಲೆ ಬಂದ್ರೆ ರಸ್ತೆ ಮೇಲೆ ಬಂದು ಆ ಕಡೆ ಹೋಗೋದು ಅದು. ಅಷ್ಟ್ರ ಮಟ್ಟಿಗೆ ಪ್ರಕೃತಿ, ಸಮುದ್ರದ ಅಲೆಗಳ ಆರ್ಭಟ ಕೇಳ್ತಿರ್ತದೆ, ಈ ಕಡೆ ಗಿಡ ಮರಗಳಿರ್ತಾವು.
ಹ್ಮ್
ಇದ್ರ ಜೊತೆ ಹೋಗೋದು ತುಂಬಾ ಖುಷಿ ಇರುತ್ತೆ ಸರ್. ಏನಂದ್ರೆ ನಮ್ಮನ್ನು ನಾವು ನೋಡ್ಬೇಕು ಅಂತಂದ್ರೆ ನಾವು ಒಂದು ಬಾರಿ ನಾವು ಏಕಾಂಗಿ ಅಥವಾ ಈ ಥರ ಸೈಕಲ್ ಪ್ರಯಾಣ ಮಾಡಲೇಬೇಕು.
ಹ್ಮ್. ಬೆಳಗ್ಗೆ ಎಷ್ಟು ಗಂಟೆ ಬಿಡ್ತೀರಾ, ಸಂಜೆ ಎಷ್ಟು ಗಂಟೆಗೆ ಸ್ಟಾಪ್ ಮಾಡ್ತೀರಾ ಜರ್ನಿನ?
ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 6 ಗಂಟೆನೇ ಬಿಡೋದು, 9 ಗಂಟೆ ಹಂಗೆ ತುಳಿಯೋದು, 9 ಗಂಟೆ ತನಕನ.
6 ಗಂಟೆ. ಹ್ಮ್. 9 ಗಂಟೆ ತನಕ.
ಹಾಂ, ಅಲ್ಲಿಂದ ಟಿಫನ್ ಮಾಡಿ 10 ಗಂಟೆ ತನಕ ರೆಸ್ಟು.
ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಮಧ್ಯಾಹ್ನ 1:30 ಊಟದ ಟೈಮಿಗೆ ರೆಸ್ಟ್, ಊಟ ಮಾಡ್ಕೊಂಡು ಮತ್ತೆ ಸಂಜೆ ತನಕ ತುಳಿಯೋದು 6 ಗಂಟೆ.
ಹ್ಮ್ ಹ್ಮ್.
ಆಮೇಲೆ ಪ್ಲೇಸ್ ಹುಡ್ಕೊಳ್ಳೋದು ಹುಷಾರು ರೆಸ್ಟ್ ಮಾಡೋಕ್ಕೆ ನೈಟ್.
ಹೌದು
ಮಧ್ಯಾಹ್ನ ಒಂದೆರಡು ತಾಸು ನಾವು ರೆಸ್ಟ್ ಮಾಡಲೇಬೇಕು. ಯಾಕಂದರೆ ಬೆಳಗ್ಗಿಂತ ತುಳಿದಿರ್ತೀವಲ್ಲ, ನಮ್ಗೆ ತುಂಬ ಡಿಫಿಕಲ್ಟ್ ಆಗುತ್ತೆ.
ಹೌದು
ಮಧ್ಯಾಹ್ನ ಒಂದೆರಡು ತಾಸು ರೆಸ್ಟ್ ಆದರೂ ನಮ್ಮ ದೇಹಕ್ಕೂ ನಮಗೂ ಮತ್ತು ನಮ್ಮ ಗಾಡಿ ಬಾಡಿಗೂ ಅನುಕೂಲ.
ಹ್ಞೂ.
ಹೌದು.
ಇಲ್ಲಾಂದ್ರೆ ಮತ್ತೆ ಕಷ್ಟ ಆಗುತ್ತೆ. ಇದ್ರ ಜೊತೆ ನಮ್ಮ ಆರೋಗ್ಯ ನೋಡ್ಕೋಬೇಕು. ಅದಕ್ಕೆ ಆರೋಗ್ಯ ಸಂಬಂಧಪಟ್ಟಕ್ಕೆ ನಾವು ಜ್ವರ, ಸಣ್ಣ ಪುಟ್ಟ ಜ್ವರ ನೆಗಡಿ ಕೆಮ್ಮಿಗೆ ಹೋದ್ರೆ ನಾವು ಸಣ್ಣ ಪುಟ್ಟ ಮಾತ್ರೆ ಇಟ್ಕೊಂಡಿದ್ವಿ.
ಹ್ಮ್
ಆದರೂ ಅದಕ್ಕಿಂತ ಹೆಚ್ಚಿನದು ಆಗ್ಬಾರ್ದು ಅನ್ನೋ ಇದು ಉದ್ದೇಶದಿಂದ ನಾವು ನಮ್ಮ ಸೀಮಿತ ಇದರಲ್ಲಿ ಅಷ್ಟೇ ನಾವು ಹೋಗ ಪ್ರಯಾಣ ಮಾಡೋಕ್ಕೆ ಸಾಧ್ಯ ನಾವು.
ಹ್ಮ್ ಹ್ಮ್.
ಇನ್ನೊಂದು ಪ್ರಶ್ನೆ, ಈಗ ನೀವು ಹೋಗುವಾಗ ಏನೆಲ್ಲ ತಯಾರಿ ಮಾಡ್ಕೊಂಡು ಹೋಗಿರ್ತೀರಾ? ಉಳ್ಕೊಳಕ್ಕಾಗಿರ್ಬೋದು, ಊಟದ್ದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೆಲ್ಲ ತಯಾರಿ ಮಾಡ್ಕೊಂಡು ಹೊರಟಿರ್ತೀರಾ? ಇಲ್ಲಿಂದ 2000 ಕಿಲೋಮೀಟರ್ ಹೋಗ್ತಿದ್ದೀರಾ, ಏನೆಲ್ಲ ತಯಾರಿ ಮಾಡ್ಕೊಂಡಿರ್ತೀರಾ?
ಬ್ಲ್ಯಾಂಕೆಟ್ ಇದೆ ನಮ್ಮ ಹತ್ರ, ಮ್ಯಾಟ್ ಇದೆ, ಫ್ಲೋರ್ ಮ್ಯಾಟ್ ಇದೆ ಮಲ್ಕೋಕ್ಕೆ.
ಹ್ಮ್
ಇನ್ನು ಇದೆ ಆಲ್ಮೋಸ್ಟ್ ಟೂಲ್ಸ್ಗಳಿದಾವೆ. ಪಂಚರ್ ಆದರೆ, ಸೈಕಲ್ ಪಂಚರ್ ಆದರೆ ಟೂಲ್ಸ್ಗಳಿದ್ದಾವೆ, ಅವನ್ನ ನಾವೇ ಮಾಡ್ಕೊಂತ ಹೋಗ್ತಾ ಇರ್ತೀವಿ.
ಹ್ಮ್
ಸೈಕಲ್ ಪಂಚರ್ ಆದರೆ ಸೈಕಲ್ ಸಣ್ಣ ಪುಟ್ಟ ಏನಾದರೂ ಕೂಡ ನಾವು ಪ್ರತಿನಿತ್ಯ ಏನಂದರೆ ಬೆಳಗ್ಗೆ ಬಿಡುವಾಗ ಮತ್ತು ಸಾಯಂಕಾಲ ಮಲ್ಕೊಳ್ಳುವಾಗ ಸೈಕಲ್ ಯಾವ ಸ್ಥಿತಿಯಲ್ಲಿದೆ ಒಂದು ಬಾರಿ ನಾವು ಚೆಕ್ ಮಾಡ್ಕೊಳ್ತೇವೆ.
ಇದೆ.
ಎಲ್ಲಾದ್ರೂ ನಟ್ಟು ಏನಾದ್ರು ಲೂಸ್ ಆಗಿದೆಯೋ ಏನಾದರೂ ಎಲ್ಲ ಒಂದು ಬಾರಿ ಪರೀಕ್ಷೆ ಮಾಡ್ಕೊಂಡೆ ನಾವು ಬಿಡೋದು.
ಹ್ಮ್
ಅದು ಮುಖ್ಯನೂ ಕೆಲವೊಂದು ಪಂಚರು ಅಥವಾ ಏನೋ ಆದರೂ ಕೂಡ ನಮ್ಮ ಹತ್ರ ಅವೆಲ್ಲ ಪಂಚರ್ ಕಿಟ್ಗಳನ್ನು, ಹವಾ ಹಾಕೋದಕ್ಕೆ ನಾವು ಪಂಪ್ಗಳನ್ನು ಈ ಥರ ಎಲ್ಲ ನಾವು ಜೊತೆಲಿ ತೊಗೊಂಡು ಹೋಗ್ತೀವಿ. ಇದ್ರ ಜೊತೆಗೆ ಹಾಸಿಗೆ, ಹೊದಿಕೆ, ಮತ್ತು ಈ ಚಳಿಗೆ ಪೂರಕವಾಗಿ ಏನು ನಾವು ರಕ್ಷಣೆ ಮಾಡ್ಕೋಬೇಕು ಅವನ್ನೆಲ್ಲ ಜೊತೆಲಿ ಒಯ್ತೀವಿ ಸರ್.
ಕೊಪ್ಪಳದ ಯುವಕರಾಗಿರ್ತಕ್ಕಂಥ ಶಿವರಾಯ್ ನೀರ್ಲುಟ್ಟಿ ಮತ್ತು ಬಳ್ಳಾರಿಯ ನವೀನ್ ಅವರು, ಹೂವಿನಡಗಲಿಯ ನವೀನ್ ಅವರು, ಇವರಿಬ್ಬರು ಒಂದು ಉನ್ನತ ಚಿಂತನೆಗಳು ಇಟ್ಕೊಂಡು ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ.
ನವೀನ್ ಹೂವಿನಡಗಲಿ.
ಭಾಳ ಮುಖ್ಯವಾಗಿ ಅವರು ಸ್ವತಂತ್ರ ಹೋರಾಟಗಾರರ ಜನ್ಮಸ್ಥಳಕ್ಕೆ ವಿಸಿಟ್ ಮಾಡುವಂಥದ್ದು. 2019ರಲ್ಲಿ ಅವರು ಮಹಾತ್ಮ ಗಾಂಧೀಜಿ ಅವರ ಜನ್ಮಸ್ಥಳ ಪೋರ್ಬಂದರಿಗೆ ವಿಸಿಟ್ ಮಾಡಿದ್ದಾರೆ. ಅದು ಸುಮಾರು ಆಲ್ಮೋಸ್ಟು 1700 1800 ಕಿಲೋಮೀಟ್ರ್ ಹೋಗಿ ಬಂದಿದ್ದಾರೆ. ಬಟ್ ಹೋಗುವಾಗ ಅವರು ಸ್ವತಂತ್ರ ಹೋರಾಟಗಾರರ ಗ್ರಾಮಗಳಿಗೆ, ಅವರ ಜನ್ಮಸ್ಥಳಕ್ಕೆ ಹೋಗುವಾಗ ಒಂದೊಂದು ಮೆಸೇಜ್ ಅನ್ನು ತಗೊಂಡು ಹೋಗ್ತಾ ಇದ್ದಾರೆ. ಸ್ವಚ್ಛ ಭಾರತ ಮತ್ತು ಸ್ವಸ್ಥ ಭಾರತ ಅನ್ನುವಂಥ ಒಂದು ಮೆಸೇಜು ಬಹಳ ಮುಖ್ಯವಾಗಿ. ಇನ್ನೊಂದು save environment and save biodiversity ಅಂತೇಳಿ. ನಾವಿವತ್ತು ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧ ಆಹಾರಕ್ಕಾಗಿ ಭಾಳ ಪರಿತಪ್ಸಕತ್ತೀವಿ, ಭಾಳಷ್ಟು ಸಮಸ್ಯೆಯನ್ನು ಅನುಭವಿಸಕತ್ತೀವಿ. ಎಲ್ಲ ಎಕೋಸಿಸ್ಟಮ್ ಎಲ್ಲ ದಾರಿ ತಪ್ಪಿದೆ, ಹಳಿ ತಪ್ಪಿದೆ. ಹಾಗಾಗಿ ಆ ಒಂದು ಜೀವ ವೈವಿಧ್ಯವನ್ನು ಉಳಿಸ್ಕೋಬೇಕು, ಪರಿಸರವನ್ನು ಉಳಿಸ್ಕೋಬೇಕು ಅನ್ನುವಂಥ ಉದಾತ್ತ ಚಿಂತನೆಯನ್ನು ಇಟ್ಕೊಂಡು ಬಳ್ಳಾರಿಯ ಹೂವಿನಡಗಲಿಗೆ ನವೀನ್ ಅವರು ಮತ್ತು ಇವರು ಹೋಗ್ತಾ ಇರೋದು ಭಾಳ ಖುಷಿ ಆಯಿತು. ನಾವು ಕೂಡ ಅದೇ ಒಂದು ಚಿಂತನೆಯನ್ನು ಇಟ್ಕೊಂಡು ನಮ್ಮ ಶ್ರೀಪಾದ್ ಅವರು ಮಕ್ಕಳಿಗೆ, ಬೆಳೆಯುವ ಮಕ್ಕಳಲ್ಲಿಯೇ ಪರಿಸರದ ಜ್ಞಾನ ಬಳಸಬೇಕು, ಅವರಿಗೆ ಪರಿಸರದ ಕಡೆ, ಕೆರೆಯ ಬಗ್ಗೆ, ನೀರಿನ ಬಗ್ಗೆ, ಗಿಡ ಮರಗಳ ಬಗ್ಗೆ, ಈ ಪ್ರಾಕೃತಿಕ ಮತ್ತು ಭೌಗೋಳಿಕ ವಿಷಯಗಳನ್ನು ವಿಶೇಷವಾಗಿ ಬೇಸಿಕ್ ಸೈನ್ಸ್ ಕಾನ್ಸೆಪ್ಟ್ಗಳನ್ನು ತಿಳಿಸ್ಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ನಿಸರ್ಗ ಶಿಬಿರ ಮಾಡಿದ್ದಾರೆ. ಹಾಗಾಗಿ ನಮ್ಮದು ಕೂಡ ಸೇಮ್ ಧ್ಯೇಯ ಚಿಂತನೆಗಳಾಗಿದ್ದರಿಂದ, ಅವ್ರದ್ದು ಸೇಮ್ ಇದನ್ನೇ ಇಟ್ಕೊಂಡು ಹೋಗ್ತಾ ಇರೋದ್ರಿಂದ ಅದೇನೋ ಒಂದು ಕೋಇನ್ಸಿಡೆನ್ಸ್ ಎಲ್ಲ ಅಂತಾರೆ ಗೊತ್ತಿಲ್ಲ. ಸೊ ಹಾಗಾಗಿ ಅದು ಒಂದು ಕೂಡಿ ಬಂತು. ಅವ್ರನ್ನ ಆನ್ the way ಹೋಗುವವ್ರನ್ನ ನಾವು ನಮ್ಮ ಮಕ್ಕಳಿಗೆ ಸ್ವಲ್ಪ ಇನ್ಸ್ಪಿರೇಷನ್ ಆಗಲಿ, ಸ್ಫೂರ್ತಿ ಸಿಗಲಿ, ನಮ್ಮ ಮಕ್ಕಳು ಕೂಡ ಈ ಪರಿಸರದ ಬಗ್ಗೆ ಕಾಳಜಿ ವಹಿಸಲಿ, ಅವರಿಗೆ ಒಳ್ಳೆಯ ಶುದ್ಧ ಗಾಳಿ, ಶುದ್ಧ ನೀರು ಸಿಗಲಿ ಅನ್ನುವಂಥ ಒಂದು ಆಸೆ ಇಟ್ಕೊಂಡು ಅವರಿಗೆ ಇಲ್ಲಿ ಕರೆಸಿ ಒಂದು ಊಟೋಪಚಾರ ಮಾಡಿಕೊಂಡು ಮುಂದಿನ ಅವರ ಜರ್ನಿ ಸುಖಕರವಾಗಿರಲಿ, ಅವರು ದಾರಿಯುದ್ದಕ್ಕೂ ಎಚ್ಚರಿಕೆಯಿಂದ ಪ್ರಯಾಣ ಸಾಗಲಿ ಅಂತೇಳಿ ಹೇಳ್ತಾ ಅವರಿಗೆ ಆಲ್ the best ಹೇಳ್ತಾ ಇದ್ದೇನೆ.
Thank you sir, thank you,
Thank you.
Thank you sir.
thank you sir.
ತುಂಬಾ ಧನ್ಯವಾದ ಸರ್. ನಿಮ್ಮ ಜರ್ನಿ ಹಿಂಗೆ ಇದೇ ಥರ ಹೋಗ್ತಾ ಇರಲಿ, ಯಾವುದೇ ಥರ ಹಾನಿ ಆಗ್ಲಾರ್ದಂಗೆ ಸುರಕ್ಷಿತವಾಗಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ತಾ ನಿಮ್ಮ ಜರ್ನಿ ಇದೇ ಥರ ಸಾಗ್ತಾ ಇರಲಿ.
Thank you,
ನಂದಿ ಟಿವಿ ಕನ್ನಡ ಕಡೆಯಿಂದ ನಿಮಗೆ ತುಂಬ ಧನ್ಯವಾದ.
Thank you sir, ತುಂಬ ಧನ್ಯವಾದಗಳು ಸರ್.
thank you sir, thank you, thank you.